ದಿನನಿತ್ಯದ ಸುದ್ದಿ ಅಪ್ಡೇಟ್ಗಾಗಿ ಈ ಕೂಡಲೇ ನಮ್ಮ Panchagiri News ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ನಮ್ಮನ್ನು ಪ್ರೋತ್ಸಾಹಿಸಿ.
ಕೆಲವ್ರಿಗೆ ಪ್ರಚಾರನೇ ಮುಖ್ಯ, ಕೆಲವ್ರಿಗೆ ಕೆಲಸ ಮಾಡಬೇಕು ಅಂತ ಮುಖ್ಯ. ಈಗ ಇಪ್ಪತ್ತೆರಡು ಸಾವಿರ ಸೈಟ್ ಬಂದು ಎರಡು ವರ್ಷ ಆಗಿದೆ. ಇದರಲ್ಲಿ ಕ್ಷುಲ್ಲಕ ರಾಜಕಾರಣ ಮಾಡ್ಕೊಂಡು ಹೊರಟಿದ್ದಾರೆ ಇಲ್ಲಿನ ಪ್ರತಿನಿಧಿಗಳು. ಇಪ್ಪತ್ತೆರಡು ಸಾವಿರ ಜನ ಎಲ್ಲಿ ತೋರಿಸಿ, ನಿಮ್ಮ ಮುಂದೆ ಲೇಔಟ್ ತೋರಿಸಿ, ಸಭೆಯಲ್ಲಿ ಲೇಔಟ್ ಆಗಿದೆ ನೋಡಿ, ಲೇಔಟ್ ಆಗಿ ಸ್ಟೋನ್ಸ್ ಆಗಿದೆ. ಇದಕ್ಕೆ ಖಾತೆ ಕೊಡೋದಕ್ಕಾಗಲ್ಲ. ಅಂದರೆ ಖಾತೆ ಕೊಟ್ಟರೆ ಎಲ್ಲಿ ಡಾಕ್ಟರ್ ಸುಧಾಕರ್ ಹೆಸರು ಬರ್ತದೆ? ಐವತ್ತೇಳು ಸೈಟ್ ಆಗಿದೆ ಇಲ್ಲಿ. ಇದೊಂದು ಗ್ರಾಮ ನಿಮಗೆ. ಅವ್ರು ಬಂದಿದ್ದಾರೆ ನಮ್ಮ ಹತ್ರ, ಸಬ್ಬೇನಹಳ್ಳಿ ಮಂ ಮಂಚಿನ ಬಲೆ.
ಯಾವ ಗ್ರಾಮದಲ್ಲಿ?
ಹೌದೌದು, ಐವತ್ತೇಳು ಸೈಟ್ ಇನ್ಕ್ಲೂಡಿಂಗ್ ಲೇಔಟ್ ಕೂಡ ಆಗೋಗಿದೆ. ಇದನ್ನು ಕೂಡ ಕೊಡುವಂಥ ಮನಸ್ಥಿತಿ ಇಲ್ಲ. ಇಂಥ ಕೆಟ್ಟ ಮನಸ್ಥಿತಿ ಇರ್ತಕ್ಕಂಥ ವ್ಯವಸ್ಥೆ ಇದೆಯಲ್ಲ, ಭಾಳ ಕಷ್ಟ. ಹ್ಮ್ ನೋಡೋಣ, ಇದಕ್ಕೆ ಅಂತಿ ಅಂತಿಮವಾಗಿ ತಾರ್ಕಿಕವಾದಂಥ ಒಂದು ಒಂದು ವಿಷಯವನ್ನು ನಾನು ಅಂತ್ಯ ಆಡಬೇಕು ಅಂತ ಇದ್ದೇನೆ. ಇದಕ್ಕೆ ಯಾವ ರೀತಿಯ ಹೋರಾಟವನ್ನಾದರೂ ಮಾಡಿ ಆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಸೈಟ್ ಏನು ನಾವು ಕೊಟ್ಟಿದ್ದೀವಿ ನಮ್ಮ ಕಾಲದಲ್ಲಿ ಬಿ ಜೆ ಪಿ ಸರ್ಕಾರ, ಅದಕ್ಕೆ ನಾವು ಬದ್ಧ ಇದ್ದೀವಿ. ಅದನ್ನು ಕೊಡ್ ಕೊಡಿಸುವಂಥ ಕೆಲಸ ನಾವು ಮಾಡ್ತೇವೆ. ಯಾಕೆ ಅಂದರೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆ ಮಾಡಿ ನಾವು ಆಯ್ಕೆ ಮಾಡಿರುವಂಥದ್ದು ಫಲಾನುಭವಿಗಳು. ಎಲ್ಲಿ ಕೂಡ ಕಾನೂನಾತ್ಮಕವಾಗಿ ಒಂದೇ ಒಂದು ಅಂಶ ತಪ್ಪಾಗಿಲ್ಲ. ಇವ್ರ ಜೀವನದಲ್ಲಿ ಇಂಥ ಆಲೋಚನೆಗಳು ಬರಕ್ಕೆ ಸಾಧ್ಯನೂ ಇಲ್ಲ.
ಸರ್, ನಿಮ್ಮ ಅವಧಿಯಲ್ಲಿ ವಿತರಣೆ ಮಾಡಿದ್ದು ರಾಜೀವ್ ಗಾಂಧಿ ನಿಗಮ ವಾಪಸ್ ಮಾಡಿದೆ, ಅದು ಒರಿಜಿನಲ್ ಅಲ್ಲ.
ಇವ್ರ ಆ ಅವರು ಇಡೀ ಇಡೀ ರಾಜ್ಯಕ್ಕೆ ಒಂದು ಪತ್ರ ಬರೆದಿದ್ದಾರೆ. ಅದನ್ನ ದುರುದ್ದೇಶದಿಂದ ಇವರು ತಗೊಂಡೋದು ಏನಕ್ಕೆ ಬರ್ದಿರೋದು? ಅಲ್ಲಿ ಗ್ರಾಮ ಸಭೆಗಳು ಎಲ್ಲಾಗಿಲ್ಲ, ಎಲ್ಲಿ ಜಮೀನಿಲ್ಲ, ಎಲ್ಲಿ ಸೈಟ್ ಇಲ್ಲ ಅಂತ ಕಡೆ ಅವ್ರು ವಾಪಸ್ ತರಿಸ್ಕೊಂಡಿದ್ದಾರೆ. ಇಲ್ಲಲ್ಲ, ಚಿಕ್ಕಬಳ್ಳಾಪುರದಲ್ಲಿ ಇನ್ನೂ ಹೆಚ್ಚಿನ ಜಮೀನಿದೆ. ಇಪ್ಪತ್ತೆರಡು ಸಾವಿರ ಸೈಟ್ ಕೊಟ್ಟಿದ್ದೀವಲ್ಲ, ಅದಾದ ಮೇಲೆ ಕೂಡ ಇನ್ನೂ ಮುನ್ನೂರು ಎಕರೆ ಜಮೀನಿದೆ. ಇದು ಕೇವಲ ಇದು ರಾಜಕೀಯ ಮತ್ತು ಒಳ್ಳೆಯ ಹೆಸರು ಬಿ ಜೆ ಪಿ ಸರ್ಕಾರಕ್ಕೆ ಬರುತ್ತೆ, ನಮಗೆ ಬರುತ್ತೆ ಅನ್ನೋ ಒಂದು ಹೊಟ್ಟೆ ಊರಿಗೆ ಮಾಡಿದ್ದಾರೆ. ಇದನ್ನು ಇಲ್ಲಿಗೆ ಬಿಡೋದಿಲ್ಲ. ಇದನ್ನು ಕಾನೂನಾತ್ಮಕವಾಗಿ ನಾನು ಕೈಗೆತ್ಕೊಳ್ತೀನಿ. ಜನರ ಮಧ್ಯೆ ಕೂಡ ಹೋರಾಟ ಮಾಡೋಕ್ಕೆ ನಾನು ಈಗಾಗಲೇ ಸಿದ್ಧ ಮಾಡ್ಕೊಳ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಯಾವ ರೀತಿ ನಾವು ಇದ್ರ ಬಗ್ಗೆ ಹೋರಾಟ ಮಾಡಿ ಅತ್ಯಂತ ನಿರ್ಗತಿಕರಿಗೆ ಏನು ನಿವೇಶನ ಕೊಡುವಂಥ ನನ್ನ ಪ್ರಯತ್ನ ಏನಿದೆ, ಆ ಪ್ರಯತ್ನಕ್ಕೆ ಯಶಸ್ವಿಯಾಗಿದ್ವಿ. ಆದರೆ ಇವ್ರು ಬಂದು ಖಳನಾಯಕರಂತೆ ಅದನ್ನು ವಾಪಸ್ ತಗೊಳ್ಳೋವಂಥ ಕೆಲಸ ಮಾಡಿದ್ದಾರೆ. ಯಾರು ತಗೊಂಡಿದ್ದಾರೆ ಅವ್ರಿಗೂ ಕೂಡ ಅದ್ರ ಮೇಲೆ ಕ್ರಮ ಆಗಬೇಕು.
ಇದನ್ನ ಅನ್ ತಾರ್ಕಿಕವಾದಂಥ ಅಂತ್ಯವನ್ನ ನಾನು ಹಾಕ್ತೇನೆ. ಅಷ್ಟು ಸುಲಭವಾಗಿ ಬಿಡೋದಿಲ್ಲ. ಅದಕ್ಕೆ ಯಾವ ರೀತಿ ಹೋರಾಟದ ರೂಪುರೇಷೆಗಳನ್ನು ನಿಮಗೆ ಮುಂದೆ ತಿಳಿಸ್ತೀನಿ.
ನಿಮ್ಮದೇ ಆಡಳಿತ ನಗರದಲ್ಲಿದೆ ಸರ್. ಈಗ ಅವರು ಅದನ್ನ ಅದರಿಂದ ಚಾಮರಾಜ.